ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪರಲ್ಲಿ ಅನಂತ ಅನಂತ ಪ್ರಣಾಮಗಳು. ನಮ್ಮ ಚಿಗರಿಗಳು ಗುರುಗಳು ಬಂದರು, ಪಾಠದಾಗ ಪರಿಚಯ ಮಾಡ್ಕೊಂಡಿರಿಲ್ಲ ಎಲ್ಲರೂ?
ನೋಡ್ರಿ
ಹ್ಮ್
ಮಾಡ್ಕೊಂಡಲ್ರಿ, ಫೋನ್ ನಂಬರ್ ಎಲ್ಲ ತಗೊಂಡವ್ರ.
ಮಾಡ್ಕೊಂಡ್ರಿ ತೊಗೊಂಡಿರಲ್ರಿ, ಮಾತಾಡ್ಸಿರ ಅವ್ರಿಗೆ ಫೋನ್ ಮಾಡಿ ಅದು ಎಲ್ಲರೂ ಬಹಳ ಚಲೋ ಮನುಷ್ಯರದಾರ,
ಹಾ ರೀ. ಹಾಂ
ಬಾಗಲಕೋಟ್ನಾಗ ಇರ್ತಾರ. ನನ್ಗೆ ಮೊನ್ನೆ ಹೋಗಿದ್ದೆ ಅವ್ರ ಮನೆಗೆ.
ಹಾಂ ರೀ.
ನಮಗ ನಮಗ ಮತ್ತೆ ಚಂದ್ರಕಾಂತ್ ಬಾಪ್ರೆ ಅವರಿಗೆ ಸನ್ಮಾನ ಮಾಡಿ ಕೈ ತುಂಬ ಕಾಣಿಕೆ ಕೊಟ್ಟು, ಕಾಂಟ್ರಾಕ್ಟರ್ ಅದಾರ ಅವರು ಬಾಗಲಕೋಟ್ನಾಗ, ದೊಡ್ಡ ಕಾಂಟ್ರಾಕ್ಟರ್ ಅದಾರ, ಒಳ್ಳೆ ಮಂದಿ.
ಹಾಂ ಹಾಂ.
ಹ್ಞೂ ಒಳ್ಳೆ ಎಲ್ಲರೂ ಮಾತಾಡಿ ಕಾಂಟ್ಯಾಕ್ಟ್ನಾಗ. ಒಳ್ಳೆ ನಮ್ಮ ಚೇತನ ಏನು ಮಳೆ ಜೋರು ಬರ್ಲಕತ್ತದೇನ್ರಿ?
ಜೋರ್ ಐತ್ರಿ ಪಜ್ಜಿ ಮಳಿ, ಗುಡುಗು ಸಿಡ್ಲು ಜೋರ್ ಐತ್ರಿ.
ಅವ ಹ್ಮ್ ಶ್ರೀ ವಿಚಾರ ಸಾಗರ, ಸಾಧು ನಿಶ್ಚಲ್ ದಾಸ್ಜಿಯವರ ಕೃತಿ. ಈ ಜಗತ್ತಿನಲ್ಲಿ ವ್ಯವಹಾರಗಳು ಮೇಲ್ನೋಟಕ್ಕೆ ನೋಡುವುದಕ್ಕ ಈ ಇಂದ್ರಿಯಗಳು ಮತ್ತೆ ಪಂಚಮಹಾಭೂತಗಳು ಮತ್ತು ವಿಷಯಗಳು ಇವುಗಳಿಂದ ವ್ಯವಹಾರ ನಡೀತದಂತ ಮೇಲೆ ಕಾಣಿಸ್ತದ. ಆದರೆ ನಿಜವಾಗಿ ನೋಡಿದರೆ ಆ ಎಲ್ಲ ವ್ಯವಹಾರಗಳಿಗೆ ಆಧಾರವಾಗಿರುವಂಥ ಒಂದು ಚೇತನ ಇದೆ, ಆ ಪ್ರಮಾಚೇತನ. ಆ ಚೇತನವನ್ನ ಆಶ್ರಯಿಸಿಕೊಂಡು ಇವೆಲ್ಲ ಲೀಲೆ ಮಾಡ್ತಾ ಇರ್ತವ. ಆ ಚೇತನ ಯಾವ ರೀತಿ ಕೆಲಸ ಮಾಡ್ತದ ಅನ್ನೋದಕ್ಕೆ ಈ ಒಂದು ಚಿಂತನೆ ನಡೆದದ.
ಒಂದು ವಸ್ತುವನ್ನ ನೋಡ್ಬೇಕಾದ್ರೆ ಒಂದು ವಸ್ತುವನ್ನ ನೋಡ್ಬೇಕಾದ್ರೆ ಒಂದು ಶಬ್ದವನ್ನ ಕೇಳಬೇಕಾದ್ರೆ, ಮತ್ತೆ ಒಂದು ಯಾವುದಾದ್ರೂ ಸ್ಪರ್ಶ ಜ್ಞಾನ ಹೊಂದಬೇಕಾದ್ರೆ, ಒಂದು ಗಂಧವನ್ನ ಆಘ್ರಾಣಿಸಬೇಕಾದ್ರೆ, ಒಂದು ರುಚಿಯನ್ನು ಅನುಭವಿಸ್ಬೇಕಾದ್ರೆ ಎಲ್ಲನೂ ಆ ಚೇತನದಿಂದಲೇ ನಡೆದದಂತ ತಿಳ್ಕೋಬೇಕು. ಆ ಚೇತನ ಇಲ್ಲ ಅಂತಂದ್ರೆ ಏನು ಮಾಡ್ಲಿಕ್ಕಾಗಲ್ಲ. ಈಗ ನಾಲ್ಕು ಚೇತನಗಳು ಅಂತ ಪಾಠ ಹೇಳ್ತಾ ಇದ್ದಾರೆ. ಪ್ರಮಾತ ಚೇತನ, ಪ್ರಮಾಣ ಚೇತನ, ಪ್ರಮಿತಿ ಚೇತನ, ಪ್ರಮೇಯ ಚೇತನ, ಈ ನಾಲ್ಕು. ಈಗೇನಾಯ್ತು? ಪ್ರಮಾತ ಚೇತನ ಅಂದ್ರೆ ಎಲ್ಲಿರ್ತದ್ರಿ ಅದು? ಹೆಂಗಿರ್ತದ? ಒಂದೇ ಚೇತನ ನಾಲ್ಕು ಲೀಲೆಗಳು ಮಾಡ್ತದ. ಅದರ ಒಂದು ಲೀಲೆ ಯಾವುದು? ಪ್ರಮಾತ ಚೇತನ ಲೀಲೆ.
ಅಂತಃಕರಣದಲ್ಲಿರುವ ಚೇತನ, ಅಂತಃಕರಣ ಉಪಯುಕ್ತ ಚೇತನ.
ಅಂತಃಕರಣದ ಅಂತಃಕರಣ ಉಪಯುತ ಚೇತನ, ಅಂತಃಕರಣದೊಳಗಿರುವಂತ ಒಂದು ಉಪಯುತ ಚೇತನ. ಮತ್ತೆ
ಹಾ
ಅದಕ್ಕೆ ನಂತರ ಜೀವಚೇತನನು ಅಂತಾರೆ, ಹೌದಲ್ರಿ?
ಹಾ ರೀ.
ಪ್ರಮಾತ ಚೇತನ ಅಂದ್ರೆ ಜೀವಚೇತನ. ಮತ್ತೆ ಮುಂದೇನಾಯ್ತು? ನೆಕ್ಸ್ಟ್ ಯಾವುದು?
ವೃತ್ತಿ ಉಪಯುಕ್ತ, ವೃತ್ತಿಯಲ್ಲಿ
ಹ್ಮ್ ಎರಡನೇ ಚೇತನ ಯಾವುದು?
ವೃತ್ತಿ ಉಪಯುಕ್ತ ಪ್ರಮಾಣ ಚೇತನ.
ಹ್ಮ್ ಪ್ರಮಾಣ ಚೇತನ ಅಂದ್ರೆ ವೃತ್ತಿ ಉಪಯುತ ಚೇತನ. ಆ ಅಂತಃಕರಣದ ಒಂದು ಕಿರಣ ಇಂದ್ರಿಯಗಳ ದ್ವಾರ ಹೊರಗೆ ಬಂದು ಯಾವುದನ್ನು ಹೋಗಿ ಸಂಬಂಧ ಹೊಂದುತ್ತದದು?
ಹ್ಮ್
ಅದರ ಜೊತೆಗೆ ಸಂಬಂಧ ಹೊಂದುತ್ತದೆ.
ವಿಷಯ ವಸ್ತುಗಳ.
ಹ್ಮ್ ವಿಷಯ ವಸ್ತುಗಳ ಜೊತೆಗೆ ಸಂಬಂಧ ಹೊಂದುತ್ತದೆ. ಒಂದು ಉದಾಹರಣೆ,
ಹಾ
ಯಾವ ವಿಷಯ
ಉದಾಹರಣೆ ಕಾಲುವೆ ನೀರು.
ವಿಷಯ ವಸ್ತು ಅಂದ್ರೆ ಒಂದು ಯಾವ್ದಾರ ಉದಾಹರಣೆ ಕೊಡ್ರಿ.
ಕಾಲುವೆ ನೀರು.
ದೃಷ್ಟಾಂತ ಆಯ್ತು, ದೃಷ್ಟಾಂತ ಬೇರೆ.
ಘಟ ಘಟ ರೀ, ಘಟ.
ಈಗ ಇಲ್ಲಿ ಉದಾಹರಣೆ ಯಾವುದು? ವಿಷಯ ವಸ್ತುಗಳು ಅಂತಂದ್ರೆ ಯಾವ? ಘಟಪಟಾದಿಗಳು. ಮತ್ತೆ ನೀವು ಪೂಜೆ ಮಾಡ್ಕೊಳ್ಳಾಗ ಮುಂದೆ ಹಿಡ್ಕೊಂಡು ಕೂತಿರ್ತೀರಲ್ಲ ಅಂಗೈಯಾಗ, ಅದೇನದು?
ಅದು ವಸ್ತುನೇ ರೀ.
ಯಾಕ ಅಂಜುಕೊತ್ತ ಯಾಕೆ ಹೇಳ್ತೀರಿ?
ಅದ್ರ ಬಗ್ಗೆ ಮಾತಾಡ್ಲಕ್ಕೆ ಅಂಜಿಕೆ ಬರ್ತದಲ್ಲ, ಹೆಂಗ ಅನ್ಬೇಕು ಅದಕ್ಕ?
ತಪ್ಪಾದ. ಹ್ಮ್
ಹ್ಮ್ ಅದನ್ನು ವಿಷಯ ವಸ್ತುನೇ ಅದು,
ಹೌದ್ರಿ.
ಹೌದಿಲ್ಲ? ವಿಷಯ ಹೌದಾ ಅಲ್ಲ ಅದು ಹೇಳ.
ಹಾ ರೀ.
ಇಷ್ಟಲಿಂಗ, ಸ್ಥಾವರಲಿಂಗ, ಯಾವುದೇ ದೇವರ ಮೂರ್ತಿಗಳು ಅವು ವಿಷಯಗಳು ಹೌದಾ ಅಲ್ಲ?
ಅವು ಎಲ್ಲ ವಿಷಯ.
ವಿಷಯಗಳ ರೀ.
ಹ್ಮ್
ವಿಷಯ ವಸ್ತುಗಳ ರೀ.
ವಿಷಯ ವಸ್ತುಗಳು ಯಾವು? ಜಡ ಪದಾರ್ಥಗಳೆಲ್ಲ.
ಹಾ ರೀ. ಹ್ಮ್.
ಈಗ ಘಟ ಘಟದ ಜಾಗದಾಗ ಇಷ್ಟಲಿಂಗ ಅದಷ್ಟೇ, ಏನ್ ತೊಂದರೆ ಇಲ್ಲ. ಹ್ಮ್ ಮುಂದಲ್ಲಿ ವ್ಯವಹಾರ ಏನ್ ನಡೀತದ ಅದು ನೋಡ್ಬೇಕಾಗ್ಯದ. ಇಷ್ಟಲಿಂಗ ಅದು ಜಡ ಪದಾರ್ಥದಿಂದ ಮಾಡಿತ್ತದ, ಸ್ಥಾವರಲಿಂಗನು ಜಡ ಪದಾರ್ಥದಿಂದ ಮಾಡಿತ್ತದ. ಇದು ಜ್ಞಾನ. ಇದರಾಗ ಯಾವುದು ಮುಚ್ಚುಮರೆ ಇಲ್ಲ, ಇದ್ರಾಗ ಯಾವುದು ಮುಚ್ಚುಮರೆ ಇಲ್ಲ ಇದ್ರಾಗ. ಜ್ಞಾನ ಅಂತಂದ್ರೆ ಪರ್ಫೆಕ್ಟ್ ಆಗಿ ತಿಳ್ಕೊಳ್ಳೋದು. ಏನೋ ಒಂದು ಭಾವನೆಯೊಳಗ ಹೋಗಿ ಭಾವನಾ ಲೋಕದೊಳಗೆ ಹೋಗೋದಿಲ್ಲ ಇದು. ಈಗೇನಾಯ್ತು, ಘಟದ ಬದಲು ಇಷ್ಟಲಿಂಗ ಹಿಡ್ಕೊಂಡು ಕುಂತೀರಿ. ನಿಮ್ಮ ಅಂತಃಕರಣದೊಳಗಿರುವ ಪ್ರಮಾತ ಚೇತನ ಏನಾಯ್ತು, ವೃತ್ತಿ ದ್ವಾರ ಇಂದ್ರಿಯದಿಂದ ನಿಮ್ಮ ಕಣ್ಣಿನಿಂದ ಹೊರಗೆ ಬಂದು ಪೂಜೆ ಮಾಡ್ಕೊಳ್ಳೋ ಟೈಮ್ನೊಳಗೆ ನಿಮ್ಮ ಕಣ್ಣಿನಿಂದ ಒಂದು ಕಿರಣ ಇಷ್ಟಲಿಂಗದ ಕಡೆ ಹೋಗ್ಲಕತ್ತ.
ವೃತ್ತಿ. ಹ್ಮ್.
ಇಷ್ಟಲಿಂಗಕ್ಕೆ ಹೋಗಿ ಸಂಬಂಧ ಹೊಂದಿ, ಆ ಇಷ್ಟಲಿಂಗದ ತನಕ ಹೋಗಿ ಸಂಬಂಧ ಹೊಂದ ತನಕ ನಿಮ್ಮ ವೃತ್ತಿ ಏನದಲ್ಲ ಉದ್ದಕ ನಿಮ್ಮ ಕಣ್ಣಿನಿಂದ ಆ ಇಷ್ಟಲಿಂಗದ ತನಕ ಏನು ವೃತ್ತಿ ಅದ, ಆ ವೃತ್ತಿ ಒಳಗನು ಚೈತನ್ಯ ಏನದಲ್ಲ, ಅದೇನು ಉದ್ದಕ್ಕೆ ಗೆರಿ ಬರ್ತದಲ್ಲ, ಆ ಗೆರಿ ಒಳಗನು ಚೈತನ್ಯ ಏನದ, ಎಂತ ಚೈತನ್ಯ ಅದು?
ಹಾ. ಹ್ಮ್. ಹಾ ರೀ.
ಪ್ರಮಾಣ, ಪ್ರಮಾಣ ಚೇತನ.
ಪ್ರಮಾಣ ಚೇತನ.
ಒಂದ್ ಸೆಕೆಂಡ್.